ಭಾಗ 11, 12, 13,000 ಫೀಟ್ ಆದರೆ ಇದೇ ಟೈಗರ್ ಹಿಲ್ಲಿನ ಎತ್ತರ 15ರಿಂದ 17,000 ಫೀಟ್ ಎತ್ತರದಿಂದ ಅವರು ಕಲ್ಲನ್ನು ಬೀಳಿಸ್ತಾರೆ ಮೆಲ್ಲ. ಅದು ನಮಗೆ ಸಾಕಾಗ್ತಾ ಇದೆ ಸೈನಿಕರಿಗೆ. ಯಾವುದೇ ರೀತಿಯ ರಸ್ತೆ ಇಲ್ಲ ಇದನ್ನು ಮಾಡಲಿಕ್ಕೆ. ಈಗ ಜಸ್ಟ್ ಇರುವಂಥ ಏನು ಆಪರೇಷನ್ ಸಿಂಧೂರಲ್ಲಿ ಇದ್ದಂತಹ ಟೆಕ್ನಾಲಜಿ ಕೂಡ ಅಲ್ಲಿ ಆ ಸಂದರ್ಭದಲ್ಲಿ ಇರಲಿಲ್ಲ. 25, 26 ವರ್ಷಗಳ ಹಿಂದಿನ ಕತೆ. ಸೈನಿಕರು ಬೈ ಫುಟ್ಟೆ ಹೋಗಬೇಕು. ಕೆಲವೊಂದು ಬಾಂಬ್ಗಳು, ನಮ್ಮ ಆರ್ಟಿ ಬಾಂಬ್ಗಳು ಹಾಕಿದರೆ ಏನಾಗ್ತದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಮೈನಸ್ ಪಾಯಿಂಟ್, ದೂರ ದೂರ ಹೋದಾಗೆ ಬಾಂಬ್ ಟಾರ್ಗೆಟ್ ಅನ್ನು ಲೆಫ್ಟ್ ಅಥವಾ ರೈಟಿಗೆ ಹೋಗ್ತದೆ. ಯಾಕಂದ್ರೆ ಅಲ್ಲಿ 20, 100 ಇಲ್ಲ. ಅದನ್ನು ಹೆಲಿಕಾಪ್ಟರ್ಗೆ ಕಟ್ಟಬೇಕು, ಅದನ್ನು ಮತ್ತೆ ಅಲ್ಲಿ ಹೋಗಿ ಲ್ಯಾಂಡ್ ಮಾಡಬೇಕು, ಅಲ್ಲಿ ಸಣ್ಣ ಪುಟ್ಟ ಪ್ಲಾಟ್ಫಾರ್ಮ್ ಮಾಡಬೇಕು. ಗನ್ ಇರಲಿಕ್ಕೆ ಕಡಿಮೆ ಆದರೂ ಕೂಡ ಈಗ ಈ ಸ್ಟೇಜಿಂದ ಇನ್ನೆರಡು ಪಾಲು ಬೇಕು ಒಂದು ಗನ್ನಿಗೆ, ಅಲ್ಲಿ ಫ್ಲಾಟ್ ಮಾಡಬೇಕು. ಇದೆಲ್ಲ ಕೆಲಸ ಕಾರ್ಯಗಳು. ಕೆಲಸ ಮಾಡಲಿಕ್ಕೆ ಆಗುದಿಲ್ಲ. ಯಾವುದೇ ಲೇಬರ್ ಅಥವಾ ಸೈನಿಕರಿಗೆ ಹ್ಯಾಂಡ್ ಗ್ಲೌಸ್ ಇಲ್ಲದೆ ವರ್ಕ್ ಮಾಡಲಿಕ್ಕೆ ಆಗುದಿಲ್ಲ. ಅಲ್ಲಿ ಗನ್ನನ್ನು ಸೆಟ್ ಮಾಡ್ತಾರೆ, ಅಲ್ಲಿಂದ ಹೊಡಿತಾರೆ ಟೈಗರ್ ಹಿಲ್ ಮತ್ತು ತೊಲೋಲಿಂಗ್ 1, 2, 3, 4ಗೆ. ಮತ್ತೆ ಇನ್ನೊಂದು ಎಂತ ಹೇಳಿದ್ರೆ ಫೈರನ್ನು ಶಿಫ್ಟ್ ಮಾಡ್ತಾರೆ. ಇಲ್ಲಿ ಬೀಳ್ತದೆ, ಸೈನಿಕರು ಇಲ್ಲಿಗೆ ಬರ್ತಾರೆ. ಸೈನಿಕರು ಈ ಕಡೆ ಬಂದಾಗ ಬಾಂಬನ್ನು ಶಿಫ್ಟ್ ಮಾಡ್ತಾ ಮಾಡ್ತಾ ಹೋಗ್ತಾರೆ ಮುಂದೆ.